ಒಮ್ಮೆ ಹಳ್ಳಿ ಬಳಿ ಒಬ್ಬ ಬಡ ರೈತನಿದ್ದ. ಅವನು ದಿನವಿಡೀ ಕಷ್ಟಪಟ್ಟು ಕೃಷಿ ಮಾಡುತ್ತಿದ್ದರೂ ಸಾಕಷ್ಟು ಹಣ ಸಿಗುತ್ತಿರಲಿಲ್ಲ. ಒಂದು ದಿನ ಅವನು ಹೊಲದಲ್ಲಿ ಕೆಲಸ ಮಾಡುತ್ತಿರುವಾಗ ಒಂದು ಚಿನ್ನದ ಮೊಟ್ಟೆಯಿಟ್ಟ ಹಂಸವನ್ನು ಕಂಡ. ಆ ಹಂಸ ಮಾತನಾಡಲು ಸಾಧ್ಯವಿತ್ತು. ಅದು ರೈತನಿಗೆ ಹೇಳಿತು.
ನಿನ್ನ ಕಷ್ಟ ನೋಡುತ್ತಿದ್ದೇನೆ. ನಾನು ಪ್ರತಿದಿನವೂ ನಿನಗೆ ಒಂದು ಚಿನ್ನದ ಮೊಟ್ಟೆ ಕೊಡುತ್ತೇನೆ. ಅದನ್ನು ಮಾರಿದರೆ ನಿನ್ನ ಜೀವನ ಸುಖವಾಗುತ್ತದೆ.
ರೈತನಿಗೆ ಆಶ್ಚರ್ಯವಾಯಿತು, ಆದರೆ ಅವನು ಹಂಸನ ಮಾತು ನಂಬಿ ಕಾಯಲಾರಂಭಿಸಿದ. ಪ್ರತಿದಿನವೂ ಹಂಸ ಒಂದು ಚಿನ್ನದ ಮೊಟ್ಟೆ ಇಡುತ್ತಿತ್ತು. ಧೀರೆ ಧೀರೆ ರೈತನ ಜೀವನ ಸುಖಕರವಾಯಿತು. ಆದರೆ ಕೆಲ ದಿನಗಳ ನಂತರ ಅವನಿಗೆ ಹೆಚ್ಚು ಹಣ ಗಳಿಸಬೇಕೆಂದು ತೀವ್ರ ಆಸೆ ಹುಟ್ಟಿತು. ಹಂಸ ನನ್ನನ್ನು ಪ್ರತಿದಿನ ಕಾದುಕೊಳ್ಳಲು ಮಾಡಿಸುತ್ತದೆ. ಇದನ್ನು ಒಮ್ಮೆಲೆ ಕೊಂದು ಎಲ್ಲಾ ಚಿನ್ನದ ಮೊಟ್ಟೆಗಳನ್ನು ತೆಗೆದುಕೊಂಡರೆ ಚೆನ್ನಾಗಿರಬಹುದು ಎಂದು ಅವನು ಯೋಚಿಸಿದ. ಆಗಲೇ ಅವನು ಹಂಸವನ್ನು ಕೊಂದ. ಆದರೆ ಒಳಗೆ ಯಾವುದೇ ಚಿನ್ನದ ಮೊಟ್ಟೆಗಳು ಇರಲಿಲ್ಲ. ರೈತ ತನ್ನ ದುರಾಸೆಗೆ ತಕ್ಕ ಶಿಕ್ಷೆಯನ್ನು ಅನುಭವಿಸಬೇಕಾಯಿತು.